ಬೀದರ್ ಹಾಗೂ ಶಿವಮೊಗ್ಗದಲ್ಲಿ ಸಿಇಟಿ ಬರೆಯಲು ಬಂದ ವಿದ್ಯಾರ್ಥಿಗಳಿಗೆ ಜನಿವಾರ ತೆಗೆಯಿಸಿದ ಪ್ರಕರಣದ ಕುರಿತಾಗಿ ಕುಷ್ಟಗಿ ಕ್ಷೇತ್ರದ ಶಾಸಕರಾದ ಹಾಗೂ ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕರಾದ ದೊಡ್ಡನಗೌಡ ಎಚ್ ಪಾಟೀಲ್ ಅವರಿಂದು ಸೋಮವಾರ ತಮ್ಮ ಕಾರ್ಯಾಲಯದಲ್ಲಿ ಈ ಘಟನೆಯನ್ನು ಖಂಡಿಸಿ ಮಾತನಾಡಿದರು ಈ ಸಂದರ್ಭದಲ್ಲಿ ಬ್ರಾಹ್ಮಣ ಸಮಾಜದ ಮುಖಂಡರಾದ ಜಯತೀರ್ಥ ಸೌದಿ ನರಸಿಂಹ ಕಾರ್ಟಗಿ ಪಾಂಡುರಂಗ್ ಆಸ್ರೀತ್ ಭೀಮಸೇನ್ ಹಂಚಕ್ಕಿ ಹಾಗೂ ಇತರರು ಉಪಸ್ಥಿತರಿದ್ದರು ಇದು ಜಿಎಂ ನ್ಯೂಸ್ ರಾಜ್ಯದಲ್ಲಿ ನಡೀತಕ್ಕಂಥ ಜನಿವಾರ ತೆಗೆಸ್ತಕ್ಕಂಥ ಪ್ರಕರಣ ಕೂಡ ಬಹಳ ಖಂಡನೀಯ ವಿವಿಧ ಸಂಸ್ಕೃತಿಯಲ್ಲಿ ಬದುಕ್ತಕ್ಕಂಥ ಜನ ಭಾರತೀಯ ಜನ ಧರ್ಮ ಅವರ ಆಚರಣೆ ಅನಾಗರಿಕ ವರ್ತನೆಯಿಂದ ಜನಿವಾರವನ್ನು ತಗ್ಸ್ತಕ್ಕಂಥದ್ದು ಭಾಳ ಖಂಡನೀಯ ನಿಜವಾಗ್ಲೂ ಇದು ಈ ರೀತಿ ಆಗಬಾರ್ದಾಗಿತ್ತು ಆದರೆ ಆಗಿರ್ತಕ್ಕಂಥದ್ದು ಭಾಳ ತೀವ್ರವಾಗಿ ನಾವಂತೂ ಖಂಡಿಸ್ತೇವೆ ಈ ಆದರೆ ಜಾತಿ ತಾರತಮ್ಯದ ಮೇಲೆ ಆಗ್ತದೆ ಸರ್ಕಾರ ಬೇಗ ಎಚ್ಚೆತ್ತುಕೊಳ್ಬೇಕು ಏನು ಈಗಾಗಲೇ ಸರ್ಕಾರದ ಕ್ರಮ ಕೈಗೊಂಡಿದೆ ಆದರೆ ಮುಂದೆ ಮುಂದೆ ಈ ರೀತಿ ಆಗದೇರೋವಾಗಿ ಪರಿಸ್ಥಿತಿಯನ್ನು ವಿಕೋಪಕ್ಕೆ ಹೋಗದೇ ಇರೋ ರೀತಿಯೊಳಗಡೆ ಕರೆಗಿಡ್ತಕ್ಕಂಥ ಕೆಲಸ ಆಗಬೇಕು ಅಂತಕ್ಕಂಥದ್ದನ್ನು ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೀನಿ ಯಾಕಂದರೆ ಇವತ್ತು ಒಂದು ಕಡೆ ಕಾಂಗ್ರೆಸ್ ಸರ್ಕಾರ ಒಂದು ಧರ್ಮದ ಪರವಾಗಿರ್ತಕ್ಕಂಥದ್ದು ನಾವೆಲ್ಲರೂ ಕೂಡ ನೋಡ್ತೀವಿ ಮತ್ತೊಂದು ಧರ್ಮದ ಪರವಾಗಿ ಯಾವ ರೀತಿ ನಡ್ಕೊಳ್ತಾರೆ ಅಂತಕ್ಕಂಥದ್ದನ್ನು ಕೂಡ ನಾವು ಕಂಡಿದ್ದೀವಿ ಈ ರೀತಿ ಆದರೆ ಜನ ಮುಂದಿನ ದಿನಮಾನ ಪಾಠ ಕಲಿಸ್ಬೇಕಾಗ್ತದೆ ಸರ್ಕಾರ ಅಂತ ಹೇಳಿದರೆ ಎಲ್ಲರೂ ಕೂಡ ಒಂದೇ ರೀತಿಯೊಳಗೆ ನೋಡ್ಕೊಳ್ತಕ್ಕಂಥ ಕೆಲಸ ಆಗಬೇಕು ಆ ರೀತಿ ಆದಾಗ ಮಾತ್ರ ಸಹ ಎಲ್ಲರಿಗೂ ಕೂಡ ನ್ಯಾಯವನ್ನು ಕೊಡಿಸೋದಕ್ಕೆ ಸಾಧ್ಯ ಆಗ್ತದೆ ಆ ನಿಟ್ಟಿನಲ್ಲಿ ಸರ್ಕಾರ ಕ್ರಮ ಕೈಗೊಳ್ಳಬೇಕು ಅಂತಕ್ಕಂಥದ್ದು ಒತ್ತಾಯವನ್ನು ನಾವು ಮಾಡ್ತೀವಿ ಧನ್ಯವಾದ